ಶಾಸಕ ಡಾಕ್ಟರ ವಿಜಯಾನಂದ ಎಸ್ ಕಾಶಪ್ಪನವರ ಹುಟ್ಟುಹಬ್ಬವನ್ನು ಚಂದನ ಪ್ರತಿಷ್ಠಾನವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸಲಾಯಿತು. ಕರ್ನಾಟಕದ ಹುಲಿ, ಶಿಕ್ಷಣ ಪ್ರೇಮಿ, ಬಡವರ ಬಂಧು, ದೀನ ದಲಿತರ ನಾಯಕ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ ವಿಜಯಾನಂದ ಎಸ್ ಕಾಶಪ್ಪನವರ 53ನೇಯ ಹುಟ್ಟು ಹಬ್ಬವನ್ನು ಇಳಕಲ್ ನಗರದ ಸರಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು ಹಂಪಲ ನೀಡುವ ಮೂಲಕ ಅತಿ ಸರಳ ರೀತಿಯಲ್ಲಿ ಆಚರಿಸಲಾಯಿತು. ಚಂದನ ಪ್ರತಿಷ್ಠಾನ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಳಗದ ವತಿಯಿಂದ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರ ಹುಟ್ಟು ಹಬ್ಬದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇಂದು ಬೆಳಗ್ಗೆ 8:30ಕ್ಕೆ ಶ್ರೀ ಶಾಲೇಶ್ವರ ದೇವಸ್ಥಾನದಲ್ಲಿ ಹುಟ್ಟು ಹಬ್ಬದ ಅಂಗವಾಗಿ ಶಾಸಕರ ಹೆಸರಿನಲ್ಲಿ ಮಹಾಭಿಷೇಕ, ಅರ್ಚನೆ ಹಾಗೂ ಪೂಜೆ ಮಾಡುವ ಮೂಲಕ ಪ್ರತಿಷ್ಠಾನದ ಅಧ್ಯಕ್ಷರು ವಿನೋದ ಬಾರಿಗಿಡದ ಹಾಗೂ ಸರ್ವ ಸದಸ್ಯರಿಂದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ಅವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು, ಐಶ್ವರ್ಯ ಮತ್ತು ಅವರಿಗೆ ಸಚಿವರಾಗಲು ದೇವರ ಆಶೀರ್ವಾದ ಇರಲಿ ಎಂದು ಅವರ ಹೆಸರಿನಲ್ಲಿ ಪೂಜೆ ಸಲ್ಲಿಸಲಾಯಿತು. ನಂತರ ಇಳಕಲ್ ಸರಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲ ಮತ್ತು ಬಿಸ್ಕೆಟ್ ನೀಡುವ ಮೂಲಕ ಸರಳ ರೀತಿಯಲ್ಲಿ ಶಾಸಕರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಿಕೆಪಿಎಸ್ ಅಧ್ಯಕ್ಷ, ಪ್ರಥಮ ದರ್ಜೆ ಗುತ್ತಿಗೆದಾರರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಸವರಾಜ ಜಾಲಿಹಾಳ, ಚಂದನ ಪ್ರತಿಷ್ಠಾನದ ಕಾರ್ಯದರ್ಶಿ ಅನಿಲ ತುಂಬಿಗಿ, ಹಿರಿಯ ಪತ್ರಕರ್ತರಾದ ಬಿ ಬಾಬು, ಮಹಾಂತೇಶ ಗುರಜನಾಳ, ಸ್ವಾರ್ಥಿಗಳ ಪ್ರಪಂಚ ಪತ್ರಿಕೆಯ ಸಂಪಾದಕರಾದ ಸತೀಶ ಪೂಜಾರಿ, ಯುವ ಪತ್ರಕರ್ತರಾದ ಮಹಾಂತೇಶ ಯಲಬುರ್ತಿ, ಸಿರಾಜ್ ಖಾಜಿ, ಮಹೇಶ ವಾಲಿಕಾರ, ಚನ್ನು ಗೋನಾಳಮಠ, ಕಾಸಿಮಲಿಶಾ ಮಕಾನದಾರ, ಮುತ್ತು ಮಲಗಿಹಾಳ, ಮಲ್ಲುಗದ್ದಿ, ಮಶಾಕ ಕೋರವಾರ, ನಾಗರಾಜ ಗೋಗಿ, ಯಮನೂರ ಮದರ, ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರಾದ ಖಾಜಾಬಿ ಸೊಲ್ಲಾಪುರ, ದೀಪಾ ಹಿಟನಾಳ ಮತ್ತು ಸಂಗಮೇಶ ಬಾರಿಗಿಡದ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿದರು. ವರದಿಗಾರರು ಶ್ರೀ ವೀರೇಶ್ ಶಿಂಪಿ.